ಮಂತ್ರಾಕ್ಷತೆನ ಯಾವ ರೀತಿ ನಾವು ಸ್ವೀಕಾರ ಮಾಡಬೇಕು, ಸ್ವೀಕಾರ ಮಾಡಿ ಮನೆಯಲ್ಲಿ ಅದನ್ನು ಯಾವ್ಯಾವ ಜಾಗದಲ್ಲಿ ಇಡಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋನ ಹಾಕಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಕ್ಷತೆಯ ಮಹತ್ವವೇನು, ಅದರಿಂದ ಯಾವ ರೀತಿ ಒಳ್ಳೆಯದಾಗತ್ತೆ ಅನ್ನೋದನ್ನು ಹೇಳ್ತೀನಿ. ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಮಂತ್ರಾಕ್ಷತೆನ ಹೇಗೆ ಬಳಸ್ಕೊಳ್ಬೋದು, ಅದರಿಂದ ಪ್ರಯೋಜನಗಳು ಏನು ಅಂತ ಕೂಡ ಹೇಳಿದ್ದೀನಿ. ಈಗಿನ ಈಗಿನ ವಿಡಿಯೋದಲ್ಲಿ ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ಮಂತ್ರಾಕ್ಷತೆ ನಮಗೆ ಹೇಗೆ ಸಿಗುತ್ತೆ? ದೇವಸ್ಥಾನಗಳಿಗೆ ಹೋದಾಗ ನಮಗೆ ಕುಂಕುಮ ಪ್ರಸಾದವನ್ನು ಕೊಡ್ತಾರೆ ಅಥವಾ ಬೇರೆ ಪ್ರಸಾದವನ್ನು ಕೊಡ್ತಾರೆ. ಆದರೆ ಮಠಗಳಿಗೆ, ಅಂದರೆ ಗುರುಗಳು ಇರುವಂಥ ಸ್ಥಾನಕ್ಕೆ ನಾವು ಹೋದಾಗ ಅದನ್ನು ಮಠ ಅಂತ ಹೇಳ್ತೀವಿ. ಅಲ್ಲಿ ಹೋದಾಗ ನಮಗೆ ಮಂತ್ರಾಕ್ಷತೆ ಅಥವಾ ಅದರ ಜೊತೆಗೆ ಹಣ್ಣಿನ ಪ್ರಸಾದವನ್ನು ಕೊಡ್ತಾರೆ. ಈ ರೀತಿ ಬೇರೆ ರೀತಿಯ ಪ್ರಸಾದಗಳು ಅಥವಾ ಕುಂಕುಮ ಪ್ರಸಾದವನ್ನು ಮಠಗಳಲ್ಲಿ ನೀಡೋದಿಲ್ಲ, ಅಂದರೆ ಗುರು ಸಾನ್ನಿಧ್ಯಗಳಲ್ಲಿ ನೀಡೋದಿಲ್ಲ. ಮಠಗಳಿಗೆ ಹೋದಾಗ ನಾವು ಗುರುಗಳ ಕೈಯಿಂದ ಮಂತ್ರಾಕ್ಷತೆಯನ್ನು ತಗೊಳ್ತೀವಿ. ಅದನ್ನು ಸುವರ್ಣ ಮಂತ್ರಾಕ್ಷತೆ ಅಂತ ಹೇಳ್ತಾರೆ. ಮಂತ್ರಾಕ್ಷತೆಗೆ ಬೇಕಾದಷ್ಟು ಒಂದು ಅಗಾಧವಾದ ಶಕ್ತಿ ಇರುತ್ತೆ, ಹಾಗೆ ಬಹಳ ಶ್ರೇಷ್ಠವಾದಂಥದ್ದು. ಅದರಲ್ಲೂ ಅದನ್ನು ನಾವು ಗುರುಗಳ ಕೈಯಿಂದ ತಗೊಂಡ್ವಿ ಅಂತ ಹೇಳಿದ್ರೆ ಅದರ ಬಲ ಇನ್ನೂ ಹೆಚ್ಚಾಗುತ್ತೆ, ಅದರ ಶಕ್ತಿ ಇನ್ನೂ ಹೆಚ್ಚಾಗುತ್ತೆ. ಹಾಗಾದರೆ ಈಗ ನಾವು ಮಂತ್ರಾಕ್ಷತೆಯನ್ನು ಹೇಗೆ ಪ್ರಯೋಜನ ಮಾಡ್ಕೊಳ್ಬೇಕು, ಅದರಿಂದ ಹೇಗೆ ನಾವು ಒಳ್ಳೆಯ ಫಲಗಳನ್ನು ಪಡೆಯೋದು ಅನ್ನೋದನ್ನು ಈಗ ಹೇಳ್ತಾ ಹೋಗ್ತೀನಿ. ನಾನು ಆಗಲೇ ಹೇಳ್ದಂಗೆ ಮಂತ್ರಾಕ್ಷತೆ ಜೊತೆ ಹಣ್ಣನ್ನು ಕೂಡ ಕೆಲವೊಂದು ಗುರುಗಳು ಕೊಡ್ತಾರೆ. ಹಣ್ಣನ್ನು ನೀವು ಮನೆಗೆ ತಗೋ ತೆಗೆದುಕೊಂಡು ಬಂದು ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಬೇಕಾದರೂ ಇರಲಿ, ಎಲ್ರಿಗೂ ಒಂದು ಸ್ವಲ್ಪ ಪಾಲಾದರೂ ಸಿಗಬೇಕು. ಆ ರೀತಿ ಅದನ್ನು ಹಂಚಿ ತಿನ್ನಿ. ಸಾಧ್ಯವಾದರೆ ಎಷ್ಟು ಜನಕ್ಕಾಗತ್ತೆ ಅಷ್ಟು ಜನಕ್ಕೂ ಕೂಡ ಕೊಡಿ. ಹಂಚಿ ತಿಂದರೆ ಒಳ್ಳೆಯದು. ಅದರಲ್ಲೂ ಪ್ರಸಾದ ಅಂತೂ ಕೊಟ್ಟು ತಿಂದರೆ ಇನ್ನೂ ನಿಮಗೆ ಶುಭ ಫಲಗಳು ಹೆಚ್ಚಾಗತ್ತೆ. ಅದಕ್ಕಾಗಿ ನೋಡಿ, ಈಗ ಈಗಿನ ಸ್ಥಿತಿಯಲ್ಲಿ ಅಷ್ಟೊಂದು ಇಲ್ಲ. ಮುಂಚೆ ದಿನಗಳಲ್ಲಿ ಅಕ್ಕಪಕ್ಕದ ಮನೆಯವರು ಈ ಥರ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬಂದರು ಅಂತ ಹೇಳಿದರೆ, ಉದಾಹರಣೆಗೆ ಧರ್ಮಸ್ಥಳ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಅಥವಾ ರಾಯರ ಮಠ ಆಗಿರ್ಬೋದು, mantralaya ಆಗಿರ್ಬೋದು, ಎಲ್ಲಿ ಹೋಗಿ ಬಂದರೂ ಕೂಡ ಪ್ರಸಾದವನ್ನು ಹೆಚ್ಚಿಗೆ ಅಲ್ಲಿಂದ ತಗೊಂಡು ಬಂದು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹಂಚ್ತಾಯಿದ್ರು. ನೆನಪಿರ್ಬೇಕನ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಅಷ್ಟೊಂದು ಒಂದು ಅಟ್ಯಾಚ್ಮೆಂಟ್ ಇಲ್ಲದೆ ಇರೋದ್ರಿಂದ ಅಷ್ಟಾಗಿ ಈ ರೀತಿ ಪ್ರಸಾದಗಳನ್ನು ಹಂಚೋದಿಲ್ಲ. ಇನ್ನು ತುಂಬ ಕ್ಲೋಸ್ ಆಗಿರೋರಿಗೆ ಮಾತ್ರ ಕೊಡ್ತಾರೆ. ಈಗ ನಿಮ್ಮನ್ನ ಹೇಳ್ದಂಗೆ ಮಂತ್ರಾಕ್ಷತೆಯ ಜೊತೆಗೆ ಹಣ್ಣನ್ನು ಕೂಡ ಕೊಟ್ಟಿರ್ತಾರೆ. ಹಣ್ಣನ್ನು ಕೂಡ ಮನೆಯಲ್ಲಿ ಎಲ್ಲರೂ ಸೇರಿಸಿ ತಿನ್ನಿ. ಚಿಕ್ಕ ಮಗುವಾಗಿದ್ರೂ ಕೂಡ ಅದಕ್ಕೂ ಸ್ವಲ್ಪ ಕೊಡಿ. ಇನ್ನು ಹಣ್ಣನ್ನು ಖಾಲಿ ಮಾಡಬಹುದು. ಮಂತ್ರಾಕ್ಷತೆನ ಏನು ಮಾಡ್ತೀರಾ? ಮಂತ್ರಾಕ್ಷತೆ ಹೇಗೆ ಇಸ್ಕೊಳ್ಳೋದು ಅನ್ನೋದನ್ನು ಆಲ್ರೆಡಿ ಹೇಳಿದ್ದೀನಿ. ಗಂಡು ಮಕ್ಕಳಾದರೆ ಅವರ ಶಲ್ಯದ ತುದಿಯಲ್ಲಿ ನೀವು ಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕಾಗತ್ತೆ ಗುರುಗಳ ಕೈಯಿಂದ.
ಹೆಣ್ಣು ಮಕ್ಕಳಾದರೆ ಸೀರೆಯ ಸೆರಗಿನ ತುದಿನಲ್ಲಿ ಇಸ್ಕೊಳ್ಬೇಕಾಗತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ರೀತಿ ಸೀರೆಯ ಸೆರಗಿನ ತುದಿನಲ್ಲಿ ಲಕ್ಷ್ಮೀದೇವಿ ವಾಸ ಇರ್ತಾಳೆ ಅಂತ. ಹಾಗಾಗಿ ಹಿಂದಿನ ಹೆಣ್ಮಕ್ಳು, ಗೃಹಿಣಿಯರು, ಅಮ್ಮಂದಿರು ಅವರೆಲ್ಲ ಸೀರೆಯ ಸೆರಗಿನ ತುದಿನಲ್ಲಿ ನಾಣ್ಯಗಳನ್ನು ಅಥವಾ ದುಡ್ಡನ್ನು ಗಂಟು ಹಾಕಿ ಇಟ್ಕೊಳ್ತಾಯಿದ್ರು. ಎಷ್ಟೋ ಪರವಾಗಿಲ್ಲ, ಒಟ್ಟಿನಲ್ಲಿ ಇಟ್ಕೊಳ್ತಾಯಿದ್ರು. ಈ ರೀತಿ ನೀವು ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕು. ಇನ್ನು ನೀವು ಶಲ್ಯವನ್ನು ಹಾಕ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಬಳಿ ಸ್ವಚ್ಛವಾದ ಕರ್ಚೀಫ್ ಇತ್ತು ಅಂತ ಹೇಳಿದ್ರೆ ಅದರಲ್ಲಾದರೂ ಇಸ್ಕೊಳ್ಳಿ. ಹೆಣ್ಮಕ್ಳಾದರೆ ಚೂಡಿದಾರ್ ಹಾಕ್ಕೊಂಡು ಹೋಗಿರಿ, ಆ ವೇಲ್ ಅಂತ ಏನಿರುತ್ತಲ್ವ ದುಪ್ಪಟ, ಅದರಲ್ಲಿ ಇಸ್ಕೊಳ್ಳಿ. ಡೈರೆಕ್ಟ್ ಕೈನಲ್ಲಿ ಇಸ್ಕೊಳ್ಳೋಕ್ಕಿಂತ ಈ ರೀತಿ ಒಂದು ಧನ್ಯತಾ ಭಾವದಿಂದ, ಗೌರವದಿಂದ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕು. ಅದಕ್ಕೆ ಅಷ್ಟೊಂದು ಗೌರವವನ್ನು ನಾವು ನೀಡಬೇಕಾಗತ್ತೆ. ಇನ್ನು ಮನೆಗೆ ತಂದ ನಂತರ ಮೊದಲನೇದಾಗಿ ಮೊದಲನೇ ಪಾಯಿಂಟು ನಾನು ಹೇಳೋದಂತ ಅಂದರೆ, ದೇವರ ಬಳಿ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇದು ಬಹಳ ಮುಖ್ಯವಾದ ಒಂದು ಅಂಶ ಅಂತ ನಾನು ಹೇಳ್ತೀನಿ. ಅದಾದ ನಂತರ ಮೊದಲಿಗೆ ಒಂದು ಸ್ವಲ್ಪ ಅಕ್ಷತೆಯನ್ನು, ಮಂತ್ರಾಕ್ಷತೆಯನ್ನು ನೀವು ದುಡ್ಡು ಇಡ್ತೀರ ಮನೆಯಲ್ಲಿ ಅಲ್ವಾ, ಆ ಒಂದು ಜಾಗದಲ್ಲಿ ಇಡಿ. ಅದು ಬೀರು ಇರ್ಬೋದು ಅಥವಾ ಅಲ್ವಾರ್ ಇರ್ಬೋದು, ವಾರ್ಡ್ರೋಬ್ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಡಬ್ಬಿನಲ್ಲಿ ಹಾಕಿ ಯಾವುದಾದ್ರು ಒಂದು ಮನೆಯ ಯಾವುದಾದ್ರು ಒಂದು ಕೊಠಡಿಯಲ್ಲಿ ಇಡ್ಬೋದು. ಅಲ್ಲಿ ಒಂದು ಸ್ವಲ್ಪ ದುಡ್ಡು ಇಡ್ತೀರ ಅಂದರೆ ಅರ್ಜೆಂಟ್ಗೆ ಅಂತ ಏನಕ್ಕಾದ್ರು ದುಡ್ಡು ಇಟ್ಕೊಂಡಿರ್ತೀರ ಅಲ್ವಾ, ಅಲ್ಲಿ ಇಡಿ. ಹೆಚ್ಚಿನ ಪಕ್ಷದಲ್ಲಿ ನೀವು ದುಡ್ಡನ್ನು ತೆಗೆದು ಹಾಕಿ ಮಾಡ್ತಾ ಇರ್ತೀರ ನೋಡಿ, ಆ ಜಾಗದಲ್ಲಿ ಇಡಿ ಅಕ್ಷತೆಯನ್ನು ಮೊದಲನೇದಾಗಿ. ಆಗ ಮನೆಯ ಎಂಥ ದಟ್ಟ ದಾರಿದ್ರ್ಯ ಕಾಡ್ತಾಯಿದ್ರು ಕೂಡ ಅದೆಲ್ಲವನ್ನು ಈ ರಾಘವೇಂದ್ರ ಸ್ವಾಮಿಗಳ ಅಥವಾ ಗುರುಗಳ ಮಂತ್ರಾಕ್ಷತೆ ನಿವಾರಣೆ ಮಾಡುತ್ತೆ. ನಾನಿಲ್ಲಿ ಹೇಳ್ತಾ ಇರುವಂಥದ್ದು ಬರೀ ರಾಯರ ಸ್ಥಾನದಿಂದ ತಗೊಂಡು ಬಂದಂತಹ ಮಂತ್ರಾಕ್ಷತೆ ಮಾತ್ರ ಅಲ್ಲದೆ ಯಾವುದೇ ಒಂದು ಗುರುಗಳ ಸಾನ್ನಿಧ್ಯದಿಂದ, ಮಠಗಳಿಂದ ನೀವು ಮಂತ್ರಾಕ್ಷತೆ ತಂದಿರ್ತೀರ ಅಲ್ವಾ, ಅದನ್ನು ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಆ ರೀತಿ ನೀವು ಅಲ್ಲಿ ಹಣದ ಜೊತೆ ಮಂತ್ರಾಕ್ಷತೆಯನ್ನು ಹಾಕಿ ಅಲ್ಲಿ ಹಣವನ್ನು ಹಾಕೋದ್ರಿಂದ ನಿಮ್ಮ ದಟ್ಟ ದರಿದ್ರ ಎಷ್ಟೇ ಇರಲಿ, ಬಡತನ ಕಾಡ್ತಾ ಇರಲಿ, ಅಂದರೆ ಹಣಕಾಸಿನ ಸಮಸ್ಯೆ ಇರಲಿ, ಅದೆಲ್ಲವೂ ನಿವಾರಣೆ ಆಗ್ತಾ ಬರುತ್ತೆ. ನೀವು ಕೋಟ್ಯಾಧಿಪತಿ ಆಗಿಬಿಡ್ತೀರ, ಲಕ್ಷಾಧಿಪತಿ ಆಗಿಬಿಡ್ತೀರಾ ಅಂತ ನಾನು ಹೇಳೋದಿಲ್ಲ. ಆದರೆ ಹಣಕಾಸಿನ ಸಮಸ್ಯೆಯಿಂದ ನೀವು ಖಂಡಿತ ಪಾರಾಗಬಹುದು. ಇದು ಮಾತ್ರ ಬಹಳ ಒಂದು ಮುಖ್ಯವಾದ ಅಂಶ ಅಂತ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ವಾಸ ಸದಾ ಇರುತ್ತೆ. ಇನ್ನು ಎರಡನೇ ಸ್ಥಾನ ಎಲ್ಲಿಡಬೇಕಂತ ಹೇಳಿದ್ರೆ, ನೀವು ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತೀರ, ನಿಮ್ಮದು ಬಿಸ್ನೆಸ್ ಸೆಂಟ್ರ್ ಅಂತ ಏನಾದರೂ ಇರುತ್ತೆ, ಅದು ಬೇಕಾದ್ದಿರಲಿ, ನಿಮ್ಮದು ಒಂದು ಬಿಸ್ನೆಸ್ ಅಂತ ಇದ್ದೇ ಇರುತ್ತೆ ಅಲ್ವಾ, ಅಲ್ಲಿ ತಗೊಂಡೋಗಿ ನೀವು ಯಾವುದಾದ್ರು ಜಾಗದಲ್ಲಿ ಹಣದ ಪೆಟ್ಟಿಗೆ ಹತ್ರನೇ ಇಡಬೇಕಂತೇನಿಲ್ಲ. ಅಂದರೆ ನಾ ಹೇಳ್ತಿರೋದು ಕೆಲವ್ರದ್ದು ಈಗ ಹೋಟೆಲ್ ಬಿಸ್ನೆಸ್ ಇರುತ್ತೆ, ಒಂದು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇರ್ತಾರೆ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇರ್ತಾರೆ, ಏನೋ ಒಂದು ರಿಯಲ್ ಎಸ್ಟೇಟ್ ಏನಾದರೂ ಒಂದು ಬಿಸ್ನೆಸ್ ಸ್ವಂತ ಇರುತ್ತೆ. ಅಲ್ಲಿ ಆದರೆ ನೀವು ಹಣದ ಡಬ್ಬಿಲಿ ಇಟ್ಕೊಳ್ಬೋದು. ಆದರೆ ನೀವು ಬೇರೆಯವ್ರ ಕೆಳಗಡೆ ಕೆಲಸ ಮಾಡೋದಾದರೆ ನಿಮ್ಗೆ ಯಾವ ಒಂದು ಜಾಗ ಇರೋದಿಲ್ಲ. ಹಾಗಾಗಿ ನಾ ಹೇಳ್ತಿರೋದು, ನೀವು ಎಲ್ಲೇ ಒಂದು ವ್ಯವಹಾರವನ್ನು ಮಾಡ್ತಾ ಇರ್ತೀರ, ನೀವು ದಿನನಿತ್ಯ ಹೋಗೋ ಆಫೀಸ್ ಆಗಿರ್ಬೋದು, ಫ್ಯಾಕ್ಟ್ರಿ ಆಗಿರ್ಬೋದು, ಅಥವಾ ನೀವು ಟೀಚರಾಗಿ ವರ್ಕ್ ಮಾಡ್ಬೋದು, ನೀವು ನಿಮ್ಮದು ಅಂತ ಒಂದು ಸ್ವಲ್ಪ ಜಾಗ ಏನಿರುತ್ತೆ ಅಲ್ಲಿ ಈ ಒಂದು ಮಂತ್ರಾಕ್ಷತೆನ ಇಟ್ಕೊಳ್ಳೋದ್ರಿಂದ ಆ ಜಾಗದಲ್ಲಿ ನಿಮ್ಮ ನಿಮ್ಮ ಜೊತೆ ಕೆಲಸ ಮಾಡೋ ಜೊತೆ ನಿಮ್ಮ ಒಡನಾಟ ಚೆನ್ನಾಗಿರುತ್ತೆ. ಹಾಗೆ ದಿನೇ ದಿನೇ ಕೆಲಸದಲ್ಲಿ ಅಭಿವೃದ್ಧಿ ಹೊಂದ್ತಾ ಬರ್ತೀರಾ. ಹಾಗೆ ನಿಮ್ಮ ಮನಸ್ಸು ಕೂಡ ಬಹಳ ಶಾಂತಿಯಿಂದ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮೂರನೇ ಸ್ಥಾನ ಅಂತ ಹೇಳಿದ್ರೆ ಇದು ಆ್ಯಕ್ಚುಲಿ ಮೊದಲನೇ ಸ್ಥಾನ. ನಾನು ಆಗಲೇ ಹೇಳಿದ್ನಲ್ಲ, ದೇವ್ರ ಮೇಲಿಟ್ಟು ಫಸ್ಟು ಪೂಜೆ ಮಾಡಿ ಆಮೇಲೆ ಬೇರೆ ಕಡೆ ಇಡಬೇಕಂತ. ಹಾಗೆ ಇಡುವಾಗ ಒಂದು ಸ್ವಲ್ಪ ಸಪ್ರೇಟಾಗಿ ಇಟ್ಕೊಂಡು ದಿನನಿತ್ಯ ಅದಕ್ಕೆ ಪೂಜೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಗುರುವಾರ ವಿಶೇಷ ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯ ಅನುಕೂಲ ಆಗುತ್ತೆ ಅಂತ ಹೇಳಲಾಗುತ್ತೆ. ನಿಮಗೆ ಏನು ನಿಮಗೆ ಸಂಕಷ್ಟಗಳನ್ನ ಅನುಭವಿಸ್ತಾ ಇರ್ತೀರ ಮನೆಯಲ್ಲಿ, ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ. ಈಗ ಹೇಗೆ ನಾವು ಒಂದೊಂದು ದೇವರಿಗೆ ಒಂದೊಂದು ರೀತಿಯ ಸ್ತೋತ್ರಗಳನ್ನ ಹೇಳೋದು, ಪೂಜೆಗಳನ್ನು ಮಾಡೋದು ಮಾಡ್ತೀವಿ, ಆರಾಧನೆಯನ್ನು ಮಾಡೋದು ಮಾಡ್ತೀವಿ. ಅದೇ ರೀತಿ ಈ ಮಂತ್ರಾಕ್ಷತೆಯನ್ನು ಅದೇ ಭಾವದಲ್ಲಿ ನೋಡ್ತಾ ಅದಕ್ಕೆ ಅಂತ ಒಂದು ವಿಶೇಷ ಸ್ಥಾನವನ್ನು ಕಲ್ಪಿಸಿಕೊಟ್ಟು ಪ್ರತಿನಿತ್ಯ ಅದಕ್ಕೆ ಪೂಜೆಯನ್ನು ಮಾಡಿ. ನೀವು ಮಂತ್ರಾಕ್ಷತೆಯನ್ನು ವಿಶೇಷ ಗುರುಪೂರ್ಣಿಮೆ ದಿನ ಆಗಿರ್ಬೋದು, ಅಥವಾ ರಾಯರ ಹುಟ್ಟುಹಬ್ಬದ ದಿನ ಆಗಿರ್ಬೋದು, ಅಥವಾ ರಾಯರ ಆರಾಧನೆ ಅಂತ ನಡೆಯುತ್ತೆ ಮೂರು ದಿನಗಳ ಕಾಲ, ಆಗ ಇರ್ಬೋದು. ಈ ರೀತಿ ನೀವು ವಿಶೇಷ ದಿನಗಳಲ್ಲಿ ಅಥವಾ ಯಾವುದಾದ್ರೂ ಒಂದು ಗುರುವಾರ ಆಗಿರ್ಬೋದು, ಅಂದಿನ ದಿನ ನೀವು ಆ ಒಂದು ಸುವರ್ಣ ಮಂತ್ರಾಕ್ಷತೆ ಏನಿರುತ್ತೆ ಗುರುಗಳ ಬಳಿ ಇಸ್ಕೊಂಡು ಬಂದಿರುವಂಥದ್ದು, ಅದನ್ನು ನೀವು ವಿಶೇಷವಾದ ಪೂಜೆಯನ್ನು ಮಾಡಿ ಗುರುಚರಿತ್ರೆಯನ್ನು ಓದಬೇಕಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಗುರುಸ್ಥಾನ ನೀಚವಾಗಿದ್ದರೆ ಅಥವಾ ಗುರು ದೃಷ್ಟಿ ಸರಿ ಇಲ್ಲ ನಮ್ಮ ಜಾತಕದಲ್ಲಿ, ಅಥವಾ ಒಂದು ಗುರುಗ್ರಹದಿಂದ ನಮಗೆ ತೊಂದರೆ ಇದೆ ಅಥವಾ ಒಳಿತು ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಈ ರೀತಿ ನೀವು ಮಂತ್ರಾಕ್ಷತೆಯನ್ನು ಪೂಜೆ ಮಾಡಿ ಆ ನಂತರ ಗುರುಚರಿತ್ರೆ ಓದೋದ್ರಿಂದ ನಿಮಗೆ ಗುರುಬಲ ಸರಿಯಾಗುತ್ತೆ, ಗುರುಬಲ ಬರುತ್ತೆ. ಹಾಗೆ ಗುರು ಸ್ಥಾನ ಏನಿರುತ್ತೆ ಅದು ಬಲವಾಗುತ್ತೆ ನಿಮ್ಮ ಜಾತಕದಲ್ಲಿ. ಅದು ಅಲ್ಲದೆ ಗುರು ಶಾಪ ಅಂತ ಹೇಳ್ತಾರೆ, ಅದು ನಿಮಗೆ ಈ ಜನ್ಮದಲ್ಲಿ ಆಗಿರಬೇಕಂತ ಏನಿಲ್ಲ. ಯಾವುದೇ ಜನ್ಮದಲ್ಲಿ ನೀವು ಗುರು ಶಾಪದಿಂದ ಬಳಲ್ತಾ ಇರ್ತೀರ, ನಿಮ್ಗೆ ಗೊತ್ತಿಲ್ಲದೆ ಅದರಿಂದ ನೀವೇನು ಪಾಪಕರ್ಮಗಳನ್ನ ತಗೊಳ್ಬೇಕು, ಅದರಿಂದ ಅನುಭವಿಸ್ತಾ ಇರ್ತೀರ, ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರುತ್ತೆ, ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಗುರು ಶಾಪ, ಗುರುದೋಷ, ಹಾಗೆ ನಿಮ್ಮ ಜಾತಕದಲ್ಲಿ ಗುರು ನೀಚನಾಗಿದ್ದರೆ ಅದೆಲ್ಲವೂ ಕೂಡ ಪ್ರಬಲವಾಗ್ತಾ ಹೋಗುತ್ತೆ, ಬಲಶಾಲಿ ಆಗ್ತಾ ಹೋಗುತ್ತೆ, ಗುರುಬಲವೂ ಕೂಡ ಹೆಚ್ಚುತ್ತೆ ನೀವು ಈ ರೀತಿ ಮಾಡೋದ್ರಿಂದ. ಹಾಗೆ ನೀವು ಮಂತ್ರಾಕ್ಷತೆಯನ್ನು ಪ್ರತಿದಿನ ಪೂಜೆ ಮಾಡುವಾಗ ವಿಶೇಷವಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡಿ, ಆಗ ಗುರು ಆಶೀರ್ವಾದದ ಜೊತೆಗೆ ನಿಮಗೆ ಲಕ್ಷ್ಮೀ ಕೂಡ ಅನುಗ್ರಹವಾಗುತ್ತೆ. ಹಾಗೆ ಈ ಒಂದು ಸುವರ್ಣ ಮಂತ್ರಾಕ್ಷತೆಯನ್ನು ಒಂದು ಬೆಳ್ಳಿ ತಾಯತದಲ್ಲಿ ಅಥವಾ ಪಂಚಲೋಹದ ತಾಯತದಲ್ಲಿ ಬೇರೆ ಒಂದು ಪುರೋಹಿತರ ಕೈನಲ್ಲಿ ನೀವು ಹಾಕಿಸಿ ಒಂದು ಒಳ್ಳೆಯ ದಿನ ನೋಡಿ ನೀವು ಮೈ ಮೇಲೆ ಧರಿಸೋದ್ರಿಂದ ನಿಮಗೆ ರೋಗ ಬಾಧೆ ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಥವಾ ಯಾವಾಗಲೂ ಒಂದು ಏನೇ ಒಂದು ಸಿಚುವೇಶನ್ನ ಫೇಸ್ ಮಾಡೋ ಸಿಚುವೇಶನಲ್ಲಿ ಇರಲ್ಲ, ನೀವು ಯಾವಾಗಲೂ ಹೆದರ್ತಾ ಇರ್ತೀರ, ಮನೆಯಲ್ಲಿ ಇದ್ದಾಗ ಧೈರ್ಯವಾಗಿರ್ತೀರ, ಹೊರಗಡೆ ಹೋಗಿ ನಿಮ್ಗೆ ಯಾವುದೇ ಸಿಚುಯೇಷನ್ ಫೇಸ್ ಮಾಡೋಕ್ಕಾಗ್ತಾ ಇರಲ್ಲ. ಅಂಥವರು ಅದೇ ಸಂಕಲ್ಪದ ಮೇರೆಗೆ ನೀವು ಹೇಳಿ ಈ ರೀತಿ ಸುವರ್ಣ ಮಂತ್ರಾಕ್ಷತೆಯನ್ನು ತಾಯ್ತದಲ್ಲಿ ಹಾಕಿಸಿ ನೀವು ಮೈ ಮೇಲೆ ಧರಿಸೋದ್ರಿಂದ ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಆದರೆ ಏನಂತ ಹೇಳಿದ್ರೆ ಅದಕ್ಕೆ ಒಳ್ಳೆ ಮುಹೂರ್ತ, ಒಳ್ಳೆ ದಿನವನ್ನು ನೋಡಿ ನೀವು ಮೈ ಮೇಲೆ ಹಾಕ್ಕೋಬೇಕಾಗತ್ತೆ. ಯಾವತ್ತಂದರೆ ಅವತ್ತು ಹಾಕ್ಕೊಳ್ಬಾರ್ದು. ಯಾಕಂದರೆ ಅದು ಮಂತ್ರಾಕ್ಷತೆ ಕೆಲಸ ಮಾಡಬೇಕು, ನಿಮ್ಮ ದೇಹಕ್ಕೆ ಒಂದು ರಕ್ಷಣೆಯನ್ನು ನೀಡಬೇಕು, ಮಾನಸಿಕವಾಗಿ ರಕ್ಷಣೆಯನ್ನು ನೀಡಬೇಕು ಅಂದರೆ ಅದು ಒಳ್ಳೆ ಮುಹೂರ್ತ ದಿನನ ನಿಮಗೆ ನೀವು ಧರಿಸ್ಬೇಕಾಗತ್ತೆ. ಹಾಗೆ ಇನ್ನು ನೀವು ಮನೆ ಕಟ್ಟಿಸುವಾಗ ಅಥವಾ ನೀವು ಕಚೇರಿಗಳು ಕಟ್ಟಿಸುವಾಗ, ಯಾವುದೇ ಬಿಲ್ಡಿಂಗ್ನ ನೀವು ಕಟ್ಟಿಸುವಾಗ ಅಥವಾ ಬಾವಿ ತೋಡಿಸುವಾಗ, ನೀವು ಬೋರ್ವೆಲ್ ತೆಗೆಸುವಾಗ, ಶುರುವಿನಲ್ಲಿ ಅಂದರೆ ಮೊದಲು ಶುರು ಮಾಡ್ತಿರಲ್ವ, ಅಂದಿನ ದಿನವೇ ನೀವು ನೀವು ಸ್ವಲ್ಪ ಮಂತ್ರಾಕ್ಷತೆಯನ್ನು ಆ ಭೂಮಿಗೆ ಹಾಕಿ ಗುರುರಾಯರ ಪ್ರಾರ್ಥನೆ ಅಥವಾ ನೀವು ಎಲ್ಲಿಂದ ಮಂತ್ರಾಕ್ಷತೆಯನ್ನು ತಗೊಂಡು ಬಂದಿರ್ತೀರ, ಯಾವ ಮಠದಿಂದ, ಅಲ್ಲಿ ಗುರುಗಳ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ನಿಮ್ಮ ಜಾತಕದಲ್ಲಿರೋ ಗುರುವ ಗ್ರಹವನ್ನು ಕೂಡ ನೆನೆದು ಎಲ್ಲವೂ ಯಶಸ್ಸಾಗಲಿ, ಒಳ್ಳೆ ಥರದಲ್ಲಿ ಕೆಲಸ ಕಾರ್ಯಗಳಾಗಲಿ ಅಂತ ಬೇಡಿಕೊಂಡು ಮುಂದೆ ನಂತರ ಬೇರೆ ಕೆಲಸಗಳನ್ನು ಶುರು ಮಾಡಿ. ಖಂಡಿತ ಯಶಸ್ಸಂತೂ ಇದ್ದೇ ಇರುತ್ತೆ. ಹಾಗೆ ಜಾಗ ಕೂಡ ಬಹಳ ಪಾವಿತ್ರತೆಯನ್ನು ಹೊಂದತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ಸುವರ್ಣ ಮಂತ್ರಾಕ್ಷತೆ ನಿಜವಾಗ್ಲೂ ಬಂಗಾರದ ಹಾಗೆ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು ಈ ಒಂದು ಮಂತ್ರಾಕ್ಷತೆಯನ್ನು ಪರೀಕ್ಷೆಯ ದಿನಗಳಲ್ಲಿ ಅಥವಾ ಎಲ್ಲಾದರೂ ಇಂಟರ್ವ್ಯೂ ಹೋಗಬೇಕು ಅನ್ನೋ ದಿನಗಳಲ್ಲಿ ಅಥವಾ ಪ್ರತಿನಿತ್ಯ ಒಂದೆರಡೇ ಎರಡು ಕಾಳನ್ನು ಅವರ ತಲೆ ಮೇಲೆ ಗುರುಗಳ ಆಶೀರ್ವಾದದ ರೀತಿಯಲ್ಲಿ ಹಾಕ್ಕೊಂಡು ಆ ನಂತರ ಎರಡು ಕಾಳನ್ನು, ಅಕ್ಷತೆ ಕಾಳನ್ನು ಬಾಯಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಇದರಿಂದ ಅವರು ಏನು ಒಂದು ಫೇಸ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ, ಪರೀಕ್ಷೆ ಇರಬಹುದು ಅಥವಾ ಇಂಟರ್ವ್ಯೂ ಇರಬಹುದು, ಮೊದಲಿಗೆ ಅದನ್ನು ಧೈರ್ಯದಿಂದ ಎದುರಿಸುವಂಥ ಒಂದು ಶಕ್ತಿ ಗುರುಗಳು ನೀಡ್ತಾರೆ. ಹಾಗೆ ಅದರಿಂದ ಯಶಸ್ಸು ಕೂಡ ಅವ್ರದ್ದಾಗತ್ತೆ, ಇದಂತೂ ಖಡಾಖಂಡಿತ. ಹಾಗೆ ಅವರಿಗೆ ಇರುವಂತಹ ಒಂದು ಮಾನಸಿಕ ತೊಂದರೆಗಳು, ಒಂದು ರೀತಿ ಕಾಯಿಲೆಗಳು ಅಂತಲೇ ಹೇಳ್ಬೋದು. ಹೆಚ್ಚಾಗಿ ವಿದ್ಯಾರ್ಥಿಗಳು ಪರೀಕ್ಷೆ ಅಂದ ತಕ್ಷಣ ಹೆದರ್ತಾರೆ. ಅವೆಲ್ಲವೂ ಕೂಡ ಅವರಿಗೆ ನಿವಾರಿಸ್ಕೊಂಡು ಪರೀಕ್ಷೆಯನ್ನು ಎದುರಿಸುವಂಥ ಶಕ್ತಿ ಆ ಗುರುಗಳು ಕೊಡ್ತಾರೆ. ಹಾಗೆ ಮಾನಸಿಕವಾಗೂ ಕೂಡ ಅವರಿಗೆ ನೆಮ್ಮದಿಯನ್ನು ಕೊಡ್ತಾರೆ. ಮುಖ್ಯವಾಗಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋಕ್ಕೂ ಮುಂಚೆ ಸ್ವಲ್ಪ ಶಾಂತತೆಯಿಂದ ಇದ್ದಾಗ ಮಾತ್ರ ಅವರು ಏನೇ ಓದಿದರೂ ಅದನ್ನು ಬರೆಯೋದಕ್ಕೆ ಸಾಧ್ಯ. ಆ ಒಂದು ಧೈರ್ಯವನ್ನು, ಆಶೀರ್ವಾದವನ್ನು ಈ ಒಂದು ಸುವರ್ಣ ಮಂತ್ರಾಕ್ಷತೆ ನೀಡುತ್ತೆ. ಹೀಗೆ ಇಷ್ಟೆಲ್ಲ ಒಂದು ಒಳ್ಳೆಯ ಪ್ರಯೋಜನಗಳಿರುವಂತಹ ಸುವರ್ಣ ಮಂತ್ರಾಕ್ಷತೆಯನ್ನು ಎಲ್ಲರೂ ಕೂಡ ಬಂಗಾರದ ಹಾಗೆ ಉಪಯೋಗಿಸ್ಕೊಳ್ಳಿ. ಹಾಗೆ ಶುಭ ಫಲಗಳನ್ನು ತಗೊಳ್ಳಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ, ಗುರುಗಳು ಒಳ್ಳೇದು ಮಾಡಲಿ. ಧನ್ಯವಾದಗಳು.